ಅಲ್ಲ, ಮನೆ ಮುಗ್ಯಾಕೆ ಬಂತು, ನೀ ಏನಂದಿದ್ದಿ? ನನ್ನ ಮದುವೆ ಅಕ್ಕನಂದಿದ್ದಿ. ಈಗೇನ ಮದುವೆ ಅಕ್ಕೋ ಇಲ್ಲೋ?
ಅಲ್ಲ ಚಿನ್ನ, ನೀನು ನೋಡತ್ತಿ, ನಂದು ಈಗಾಗಲೇ ಮದುವೆ ಆಗೈತಿ. ನಾ ಇನ್ನೊಬ್ಬಕಿನ ಹೆಂಗೆ ಮದುವೆ ಆಗಕ್ಕೆ ಬರ್ತೈತಿ? ನಾನು ನಿನ್ನ ಜೊತೆ ಇದ್ದದ್ದು ಪ್ರೀತಿಯಿಂದ ಹಂಗೆ. ಆದ್ರೆ ಮದುವೆ ಪದುವೆ ಆಗಕ್ಕಾಗುಲ್ಲ. ಎಟ್ಟಂತ ಮದುವೆ ಆಗಲಿ? ಹ್ಞೂ ಹ್ಞೂ ಆಗೋದಿಲ್ಲ. ಹಿಂಗೆ ಇರುನು, ನಿನಗೇನು ಬೇಕು ಅದನ್ನೆಲ್ಲ ಕೊಡಿಸ್ತಾನು, ಏನು ಬೇಕು ಅದನ್ನು ತಗೋ ಮಾಡು. ಹಾಂ, ಮದುವೆ ಒಂದು ಬೇಡ.
ಅಲ್ಲ, ಅದೇಂಗೆ ಆಕತಿ? ನಾ ಮದುವೆ ಅಕ್ಕ ಅಕ್ಕ ಅಂತ ಹೇಳಿದೆ, ಈಗ ನೋಡ್ರಿ ಹಿಂಗೆ ಮಾಡಕತ್ತಿಯಲ್ಲ. ಮನೆ ಮುಗಿದ ಕೂಡ ಮದುವೆ ಆಗೋಣ ಅಂತ ಹೇಳಿದ್ದಿ. ಮನೆ ಕಟ್ಸೋದು ಮುಗಿಯೋವರೆಗೂ ನಮ್ಮ ತಮ್ಮ ನಾನು ಎಲ್ಲ ಇಲ್ಲೇ ಬೇರೆ ಕಡೆ ಹೋಗ್ದಂಗೆ ಎಲ್ಲೂ ಇಲ್ಲೇ ಕೆಲಸ ಮಾಡಿದ್ದೇವೆ. ಒಂದಿನಾನು ನಿನಗೆ ಇಷ್ಟು ಕೊಟ್ಟು ಅಷ್ಟು ಕೊಟ್ಟು ಪಗಾರ ಅಂತ ಕೇಳಿಲ್ಲ. ನೀ ಎಷ್ಟು ಕೊಡ್ತಿ ಅಷ್ಟು ತೊಗೊಂಡವು. ಮತ್ತು ನೋಡಿರ ಈಗ ಹಿಂಗೆ ಅನ್ನತ್ತಿಯಲ್ಲ.
ಅಲ್ಲನ, ನೀ ಪಗಾರ ಕೇಳಿಲ್ಲ ಅಂದ್ರೆ ನಾನು ನಿನ್ನ ಕೊಳ್ಳಾಗ ನೋಡೋ ಬಂಗಾರದ ಇದು ಮಾಡ್ಸೇನಿ. ಹಾಂ, ಬಂಗಾರದ ಮಾಡ್ಸೇನಿಲ್ಲ ಅದನ್ನು. ಮತ್ತು ಯಾರು ಮಾಡಿಸ್ತಾರೆ ಹೇಳು? ನನ್ನ ಹೆಂಡತಿಗೆ ನಾ ಇನ್ನೂ ತನಕ ಮಾಡಿಸಿಲ್ಲ ಏನು. ಆಕಿಗೆ 1 ರೂಪಾಯಿ ಕೊಟ್ಟಿಲ್ಲ, ಒಂದು ಸೀರೆ ಕೊಡಿಸಿಲ್ಲ ನಾ. ನಿನಗೆ ನೋಡು ಮಾಡಿಸಿದ್ದೀನಿ, ಎಂಥ ಬೇಕಂತ ಸೀರೆ, ನಿಂಗೆ ಏನು ಬೇಕಂದ್ರೆ ಜಂಪರ್ ಹೊಲ್ಸ್ಕೊಳಕ್ಕೆ ರೊಕ್ಕ ಎಲ್ಲ ನಾ ಮಾಡಿದ್ದೀನಿ. ಈಗ ನೋಡ್ರಿ ಮತ್ತೆ ನೀವು ಮಾಡತ್ತಿಲ್ಲ. ಇದು ನೋಡಿ ಚೈನಾ ಎಷ್ಟೈತಿ. ಹಾಂ, ಏನೇ ಇಲ್ಲ ಅಂದ್ರೆ ಕಮ್ಸೆ ಕಮ್ಮ ದೀಡ್ ತೊಲಿದೈತಿ. ನೀ ಯಾಕೆ ಇಲ್ಲಿ ಬಂದು? ಅದೇನಿದು ಕೆಮ್ಮಿ ಕೆಮ್ಮಿ ನಾ ಬಂದನಂತ ಹೇಳತ್ತಿಯಲ್ಲ.
ನಿಮ್ಮಂಥವ್ರಿಗೆ ಕೆಮ್ಮಿ ಕೆಮ್ಮೆಲ್ಲ ಬಂದೇನಂತ ಹೇಳ್ಬೇಕು. ಪಾಪ ಗಂಡ ಹೆಂಡತಿ ನಡೆಯೋ ಥರ ಸಂಬಂಧ ನಿಮ್ಮಿಬ್ಬರ ಮಧ್ಯೆ ಇರುವಾಗ ಮತ್ ನಾ ಹೇಳಬೇಕಲ್ಲ.
ಏನು ಹೇಳತ್ತೀವ ಶಾರದಾ? ಏನು ಗಂಡ ಹೆಂಡತಿ ಸಂಬಂಧ? ಹಾಂ, ಗಂಡ ಹೆಂಡತಿ ಥರ ಸಂಬಂಧ ನಾವೇನು ಇಟ್ಕೊಂಡಿದ್ದೇವೆ? ಮಾತಾಡೋದು ಮಾತಾಡ್ತೀಯ, ಚಂದಂಗೆ ಮಾತಾಡು. ನಂದು ಮುಂದೆ ಜೀವನ ಅನ್ನೋದೈತಿ. ಏನೋ ಬೆಳ್ಳ ಕೂದ್ಲದಾವ ಅಂತೇಳಿ ಯಾವ ಗಂಡು ನಾನು ಮದುವೆ ಮಾಡ್ಕೊಳಕತ್ತಿಲ್ಲ. ನಾನು ಹಣೆ ಬರಕ್ಕೆ ಹಂಗಿದ್ದಿದ್ರೆ ನಾ ಯಾಕೆ ಗೊಂಡಿ ಕೆಲ್ಸಕ್ಕೆ ಬರ್ತಿದ್ನಿ? ಏನೋ ಮನೆ ದುಡಿಮೆ ಮತ್ತು ನೋಡ್ಬೇಕಲ್ಲ, ಅಪ್ಪ ಹೊರಿ ಆಗಿದ್ದೀನಿ. ಮತ್ತು ನಮ್ಮ ತಮ್ಮ ಬದಾನ, ಅವ್ರಿಗೂ ನಾನು ದುಡಿಯಾಕೆ ಹೋದ್ರಟ ಮನೆಯಾಗಿದ್ದಕ್ಕಂತೇಳಿ ಬರ್ತಾನ ಅಷ್ಟೇ. ಇಲ್ಲಿ ಎಲ್ಲಿ ಯಾವನು ನೋಡಕ್ಕೆ ಯಾವನ ಜೊತೆ ಇರಾಕ ಬರೋದಿಲ್ಲ. ನಾನು ಇದಕ್ಕೆ ಕಳಂಕ ಹಚ್ಚಕ್ಕೆ ಹೋಗ್ಬೇಡ ನೀ.
ಅಯ್ಯೋ ಅಯ್ಯೋ ದೇವ್ರೆ, ಪಾಪ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂದ್ ಮಳ್ಳಿ ನೀವು ಅಲ್ಲ. ನಿಮಗೆ ನಾನು ಕಳಂಕ ಹಚ್ಚಿ ಬಿಡ್ತೇನೆ. ನಾನು ಗಂಡನ ಜೊತೆ ಯಾವ ಯಾವ ಹೊಲದಾಗ, ಯಾವ ಯಾವ ಕಬ್ಬಿನ ತೋಟದಾಗ, ಎಲ್ಲೆಲ್ಲಿ ಇಲ್ಲಿ ಕೆಲಸ ಮಾಡೋ ಹೊತ್ನ್ಯಾಗ ರಾತ್ರಿ ಅದನ್ನ ಮಾಡಬೇಕು ಇದನ್ನ ಮಾಡಬೇಕು ಅಂತ ಏನೇನು ಮಾಡಿದಿರಲ್ಲ ಎಲ್ಲ ಹಿಂದಿಂದ ಬಂದು ನೋಡಿದೆ ನಾ. ನನಗ ಬ್ಯಾಡ ಗಂಡ ಅಂತ ಅನಿಸ್ಬಿಟ್ಟ ಮೇಲೆ ನಾನು ಯಾಕ ಮುಂದಿಂದ ಹಿಂದಿಂದ ನೋಡ್ಲಿ? ನಾನು ಗಂಡಗ ಕಲ್ಕಲಿಸ್ಕೊಡ್ತಿದ್ದೆಲ್ಲ. ಹಾ, ನಿನ್ನ ಹೆಂಡತಿ ಬಂದ್ರೆ ಹಿಂಗೆ ಇಟ್ಕೋ, ಆಕಿನ ಹಿಂಗೆ ಮಾಡು, ಆಕಿನ ಕೆಲಸ ಹಚ್ಚು, ನನಗೆ ಹಚ್ಚಬೇಡ, ನನ್ನನ್ನು ಆರಾಮ್ ನಿನ್ ಜೊತೆ ಮುಂದೆ ಕೊಡಾಕ ನಿಂತಿಸ್ಕೋ, ಅವಾಗ ನಿನ್ ಕೈ ಸವರ್ತನೋ ಮಾಡ್ತಾನೋ ಅಂತ ಎಲ್ಲ ನನ್ನ ಗಂಡಗೆ ಏನೇನು ಹೇಳಿದೆಲ್ಲ ಎಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದೇನೆ ಮಹಾತಾಯಿ ನಾನು.
ಹ್ಞೂ, ಯಾವಾಗ ಬಂದಿದ್ದು ನೋಡಾಕ? ಎಲ್ಲೈತಿ, ಏನೈತಿ ಸಾಕ್ಷಿ? ನಾವೇ ಇದನ್ನ ಮಾಡಿದ ಒಣಕ್ ಸಾಕ್ಷಿ ಏನೈತಿ?
ಥೂ, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನೀನು ಒಬ್ಬ ಹೆಣ್ಣನ? ಏನ್ ಮಾಡಿದ್ರ ಅದನ್ನ ಎಲ್ಲಾರು ಕರ್ ತೋರಿಸ್ಬೇಕನ್ನ ಸಾಕ್ಷಿ ಅನ್ನಕ? ಯಾರನ್ನಾರ ಕರ್ದ್ ನೀವಿಬ್ರು ಹೆಂಗಿದ್ರಿ ಅನ್ನೋದನ್ನ ಕರ್ ತೋರಿಸಿದ್ನಿ ಅಂದ್ರೆ ನಿಮ್ಮ ಮಾನ ಮರ್ಯಾದೆ ಅವತ್ತು ಏನು ಉಳಿತಿರ್ಕಿಲ್ಲ. ನಾನು ನೋಡಿದಿರಲ್ಲ ನನ್ನ ಕಣ್ಣಾರ, ನನ್ನ ಗಂಡನ ಹಾಲ್ ಚಾಲು ನಿಮ್ದು ಹಾಲ್ ಚಾಲು ನೋಡಿ ತಿಳ್ಕೊಂಡನ ನನ್ನ ಗಂಡನ ಮುಂದೆ ಏರ್ ಬಿದ್ದಿದ್ದೆ ನಾನು. ಅದಕ್ಕ ನಾನು ನೋಡ್ರಿ ಮುಖ ಸೆಂಟ್ರಸತ್ತಾನ.
ಸಿಂಡ್ರಸು ಸಿಂಡ್ರಸು, ಇಲ್ಲೇ ಹೇಳ್ತೇನೆ ಕೇಳು. ನಮ್ಮ ಮನೆ ಬಿಟ್ಟು ನೀ ಹೋಗ್ಬೇಕು ನಿಮ್ಮ ಅವ್ವನ್ ಕರ್ಕೊಂಡು. ನಾನು ನಿನ್ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ. ಅಷ್ಟು ಹೇಳಿದ ಮೇಲೂ ಅಷ್ಟು ನಾನು ನಿನ್ನೆ ಅಷ್ಟು ಎತ್ತು ಹೋಗುದು ಹೊಡೆದು ಎಲ್ಲ ಮಾಡಾದ್ಮೇಲೂ ನಾಚಿಕ್ ಗೇಡಾಗಿ ಮತ್ತೆ ಇವತ್ತು ಕೆಲಸಕ್ಕೆ ಇಲ್ಲಿ ಬಂದಿದೆಯಲ್ಲ ಈಕೆ ಜೊತೆ ಚಕ್ಕಂದಾಡಕ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಕ್ಕೇನ? ಇನ್ನು ಮುಂದೆ ಧೈರ್ಯ ಆಗಿದನ್ನ ಶಾರದಾ ಅಂದ್ರೆ ಏನಂತ ತೋರಿಸಿ ತೀರ್ತೇನೆ. ಏನು ನಾನು ಹೆಂಗು ನನ್ನ ಜೀವನ ಮಾಡ್ಕೊಂಡು ತೋರಿಸ್ಕೋಬೇಕಂತ ನನಗೆ ಚಂದಮ್ಗೆ ಗೊತ್ತೈತಿ. ನನ್ನ ಜೊತೆ ನಾಯಿ ಜೊತೆ ಇರ್ತಾನಂದ್ರೆ ನನ್ನ ಜೊತೆ ಇರ್ಬೇಕು, ಇಲ್ಲ ಇಂಥ ನಾಯಿಗಳ ಜೊತೆ ಹೋಗ್ತೇನಂದ್ರೆ ಹೋಗ್ಬೇಕು ಬೀದಿ ನಾಯಿಯಾಗಿ. ನನ್ನ ಜೊತೆ ನನಗೆಲ್ಲ ಸಂಬಂಧ ಮಾಡ್ಕೊಳಕ್ ಇಷ್ಟ ಇಲ್ಲ. ಇನ್ನೊಬ್ಬಕ್ಕೆ ಜೊತೆ ನೀನು ಹಂಚ್ಕೊಂಡವ, ನನ್ನ ಜೊತೆ ನನಗೆ ಇಷ್ಟಾನೇ ಇಲ್ಲ ನಿನ್ನ ಜೊತೆ ಜೀವನ ಹಂಚ್ಕೊಳಕ್. ಮದ್ವೆ ಖರ್ಚಲ್ಲಪ್ಪ ಎಷ್ಟಾಗೈತಿ? ಸರಿ ಆಯ್ತು ಕೊಡ್ತೇನೆ. ಮದ್ವೆ ಖರ್ಚು ಕೊಡ್ತೀನಿ, ಎಷ್ಟೈತಿ ಅನ್ನೋದನ್ನ ನಾನು ಸಾಲ ಮಾಡಿದ್ರು ಕೊಡಿಸ್ತೇನೆ ನಮ್ಮ ಅಪ್ಪನ ಕಡೆಯಿಂದ. ಇಷ್ಟು ದಿನ ನಮ್ಮ ಅಪ್ಪಗಂಜಿ, ನಮ್ಮ ಅವ್ಗಂಜಿ, ನಾನು ನನ್ನ ಜೀವನಕ್ಕೆ ಅಂಜಿ, ಎಲ್ಲಿ ನನ್ನ ಜೀವನ ಹಾಳು ಮಾಡ್ಕೋಬಾರ್ದು ಅಂತ ನಾನು ಅಂಜಿ ಇರಲಿ ಜೀವನ ಮಾಡ್ಕೊಂತ ಹೋದ್ರಾತಂತ ನಾನು ಅನ್ಕೊಂಡಿನಿ. ನೋಡ್ರಿ ನೀನು ಇಂಥ ಚಂಗ್ಲಾಟ ಆಡವ ಇದ್ದದ್ದು ನಮ್ಮ ಅಪ್ಪನ ಹೊಡ್ಕೊಂಡು ನೀನು ಹೋಗ್ಬೇಕು ಅನ್ನೋದು ನನ್ನ ತಲೆಯಾಗ ಐತೆ ಅಂತ ನನಗೆ ಭಾರಿ ಗೊತ್ತೈತಿ. ಇನ್ನು ಮುಂದೆ ನಾ ಹಂಗೆ ಮಾಡಕ್ಕೆ ಹೋಗೋದಿಲ್ಲ. ಇನ್ನು ಮುಂದೆ ನನ್ನ ಜೀವನ ನಾನು ನೋಡ್ಕೋತೀನಿ. ನೀನು ಇಲ್ಲಿಂದ ಜಾಗ ಕೇಳ್ಬೋದು, ನಮ್ಮ ಊರು ಬಿಟ್ಟು ನೀ ತೊಲಗ್ಬೇಕು. ಇಲ್ಲಂದು ಊರು ಹಿರಿಯರ್ ನಾನು ಕೊಡಿಸ್ತೀನಿ. ಈಕಿನ ಇಬ್ಬರದು ಇದ್ದದನ್ನ ಕಣ್ಣಾರೆ ನಾನು ನೋಡಿದೇನಂತನೂ ಹೇಳ್ತೇನೆ. ಅದನ್ನ ನೀವು ಒಪ್ಪಲಿಲ್ಲ ಅಂದ್ರೆ ಅದನ್ನ ಯಾರಿಗೆ ತೋರಿಸಿದನಲ್ಲ ಅವ್ರನ್ನ ಕರ್ಕೊಂಬಂದು ನಾನು ಮುಂದೆ ನಿಲ್ಲಿಸ್ತೇನೆ. ನಾನು ಒಂದು ಹುಡುಗಗೆ ತೋರಿಸಿದ್ದೇನೆ, ನೀವು ಇಬ್ಬರು ಮಾಡೋದನ್ನ ಒಂದು ಹುಡುಗಗೆ ತೋರಿಸಿದ್ದೇನೆ. ಒಂದು ಹುಡುಗಗ ಒಂದು ಹುಡುಗಿಗೆ ತೋರ್ಸೇನಿ. ಸಣ್ಣ ಮಕ್ಕಳು ಸಾಕ್ಷಿ ಒಪ್ಪೇ ಒಪ್ತಾರ. ಸಣ್ಣ ಮಕ್ಕಳಿಗೆ ನಾನು ತೋರಿಸಬಾರ್ದಿತ್ತು, ಆದ್ರೆ ಹೊರಗಿನವ್ರು ಮನೆಯವ್ರು ಸಾಕ್ಷಿ ಒಪ್ಪೋದಿಲ್ಲ ಹಿರಿಯರು. ಹೊರಗಿನವ್ರು ಸಾಕ್ಷಿ ನಾನು ಕರ್ಕೊಂಡು ಬಂದು ತೋರಿಸಿದೆ ನೋಡಪ್ಪ, ನೀವು ಒಂದಿಟ್ಟು ಇರ್ರಿ, ಯಾಕಂದ್ರೆ ನಾಳೆ ಏನಾದ್ರು ಸಂದರ್ಭ ಬಂದ್ರೆ ಇದನ್ನ ಹೇಳಾಕ್ ಬೇಕು ಹಿರಿಯರ ಮುಂದೆ ಅಂತೇಳಿ. ನೀವೇನಾದರೂ ಹಿಂಗೇನಾರ ಮಾಡಲಿಲ್ಲ ಅಂದ್ರೆ ನೀವಿಬ್ಬರು ಇದ್ದದ್ದನ್ನ ಎಲ್ಲೆಲ್ಲಿ ಎಲ್ಲೆಲ್ಲಿ ಇದ್ರಲ್ಲ ಅವ್ರನ್ನ ಕರ್ಕೊಂಡು ಬಂದ ಹಿಂಬಲ್ಲಿ ಅವ್ರು ಅದಾರ. ಅವರು ನಾ ಹೇಳಂದ್ರೆ ಹೇಳ್ತಾರ ಮಂದಿಗೆ, ನಾ ಹೇಳ್ಬೇಡ ಅಂದ್ರೆ ಹೇಳೋದೇ ಇಲ್ಲ ಅವ್ರು. ಅದಕ್ಕೆ ಏನು ನೋಡ್ರಿ, ನಿಮ್ಮ ಮರ್ಯಾದೆ ನೀವೇ ತಗೋಬೇಕಂದ್ರಿ ಇರ್ರಿ, ಇಲ್ಲಂದ್ರ ಈ ಊರು ಬಿಟ್ಟು ತೊಲಗ್ಬೇಕು. ನಾನು ಗಂಡದ ಹೇಳಕತ್ತನ್ನ. ಏನು ಮಲ್ಲಪ್ಪ, ಇದು ನಿನಗ ಹೇಳ್ತಿರೋದು.
ಏನೇ ನನಗೆ ಮಲ್ಲಪ್ಪ ಅಂತೇನ?
<laughs> ಮರ್ತರೇನು ನಿನ್ನಿದು ಮರ್ತ್ರ? ಒಂದು ಹೇಳ್ತೇನೆ ತಿಳ್ಕೊಳ್ಳಿ, ಒಂದು ಹೆಣ್ಮಗಳು ಎಷ್ಟು ದಿನ ತಡ್ಕೊಂಡು ಹೋಗ್ತಾಳಲ್ಲ, ಹಾಂ, ಅಲ್ಲಿ ತನ ಅವಳು ಸೀತಾಮಾತೆ ಆಗಿರ್ತಾಳ. ಆಮೇಲೆ ಅವಳು ಏನಾದ್ರು ತಡ್ಕೊಂಡು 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 ಅವಳೇನಾದರೂ ತಿರುಗಿ ಬಿದ್ದರೆ ದುರ್ಗಾ ಮಾತೆ ಆಗಿರ್ತಾಳ. ನೆನಪಿರ್ಲಿ, ದುರ್ಗಾ ಮಾತೆ ಅವತಾರ ನಿನ್ಗೆ ಗೊತ್ತಲ್ಲ, ಹಂಗಾಗಿರ್ತಾಳ. ಅವಳು ಯಾರೇ ಬಂದ್ರು ಏನೇ ಮಾಡಿದ್ರು ಬಿಡೋದಿಲ್ಲ. ನನ್ನ ಮೇಲೆ ಕೈ ಎತ್ತಕ್ಕೆ ಇಷ್ಟು ದಿನ ಅವಕಾಶ ಇತ್ತು, ಇನ್ನು ಮುಂದಿಲ್ಲ. ತೋರಿಸಿದನಲ್ಲ ರಾಗಿ ಮುದ್ದಿ ಪೌರುಷ ಏನಂತ, ಎತ್ತಿ ಒಗೆದು ನಿನ್ನೆ. ನೀನು ಗಂಡಸ ಆಗಿರ್ಬೋದು, ನಾನು ನಿನ್ನನ್ನು ಹೆಂಗೆ ಬಗ್ಗ ಬಡಿಬೇಕು ಅಂತ ನನಗೆ ಗೊತ್ತೈತಿ. ಇಲ್ಲಿ ಅಷ್ಟೆಲ್ಲ ನಿನ್ನೆ ಜಗಳ ಮಾಡಿ ಅಷ್ಟೆಲ್ಲ ಮಾಡಿ, ಹಾಂ, ನನ್ನ ಕಡೆನೇ ಹೊಡೆಸ್ಕೊಂಡು ಮತ್ತೆ ಇಲ್ಲಿ ನಾಚಿಕೆ ಬಿಟ್ಟು ಈ ಹತ್ರ ಬಂದಿದ್ಯಾ. <laughs> ಇಷ್ಟರಲ್ಲೇ ಗೊತ್ತಾಗತ್ತೆ ನೀ ಎಂಥ ಗಂಡಸು ಅಂತ. ಇಷ್ಟು ದಿನ ನಿನ್ನ ಜೊತೆ ನಾನು ಜೀವನ ಮಾಡಿನ, ನನಗೆ ಹುಚ್ಚಿ ಅಂತ ಅನಿಸ್ತಾ ಇದೆ. ನಿನ್ನ ಜೊತೆ ಹೊಡೆಸ್ಕೊಂಡು ಬಡಿಸ್ಕೊಂಡು, ಹಾಂ, ನಿನ್ನ ಜೊತೆ ನಾನು ಆಟ ಆಡಿ ಇಷ್ಟು ದಿನ ನಾನು ಇಂಥ ಜೀವನ ಮಾಡಿನ.
ಯಾಕೋ ಭಾಳ ಮೆರಿಯಾಕತ್ತೀಯ ನೋಡು.
ನೀನು ಭಾಳ ಮೆರಿಯತ್ತಿದ್ಯಾ. ಇಷ್ಟು ದಿನ ನಾಟಕ ಮಾಡ್ಕೊಂತ ನನ್ನ ಮನೇಲೆ ನಮ್ಮ ಮನೆ ಕಟ್ಕೊಂಡು ನಮ್ಮ ಅಪ್ಪನ ಹತ್ರ ಬರುತ್ತ ನಾನು ನನ್ನ ಹೆಂಡತಿ ನನ್ನ ಹೆಂಡತಿ ಅಂದು, ನಿಮ್ಮ ಅವ್ವ ಬಂದ್ಮೇಲೆ 2 ದಿನ ಚೇಂಜ್ ಆಗಿದ್ಯಾ ಅಂದಮೇಲೆ ಅಟ್ರಾಗ ತಿಳ್ಕೊಂಬಿಡು ನಿಮ್ಮವ್ವ ನಿನಗೇನೋ ಹಾಕದ್ಲು ಊಟದಾಗ ಅಂತ. ಹಾಂ, ನಿಮ್ಮವ್ವ ಮಾಡಿಸ್ತಂದು ನಿನಗೇನೋ ಹಾಕಿದಾಗ, ನಿಂಗೆ ಲಿಂಬೆ ಅಂತ ತಿಕ್ಕಿದಾಗ ನೀನು ಉಲ್ಟಾ ಹೊಡೆದಿ ನನಗೆ. ಅಲ್ಲ, ನಿನಗೆ ಬೇರೆ ಹೆಂಗಸರು ಚಟ ಆಗೋದು ನಿಮ್ಮ ಅವ್ವನಿಂದನ, ನನ್ನ ಮೇಲೆ ಎತ್ತಿ ಕಟ್ಟೋದು ನಿಮ್ಮ ಅವ್ವನ. ನಿಮ್ಮ ಅವ್ವನ ಮೊದಲು ಆಕಿ ಮನೆಗೆ ಕಳಿಸಿಬಿಟ್ರೆ ನೀ ನನ್ನ ಜೊತೆ ಜೀವನ ಹೊಂದ್ಕೊಂಡಿರ್ತಿ. ಇಲ್ಲಾಂದ್ರೆ ನಿಮ್ಮ ಅವ್ವನ ಕರ್ಕೊಂಡು ನೀನು ರೈಟ್ ಹೇಳ್ಬೇಕು ಅಷ್ಟೇ.
ನಾನು ನಮ್ಮ ಅವ್ವನ ಕರ್ಕೊಂಡು ರೈಟ್ ಹೇಳ್ತೇನೆ, ನೀನು ನಿಮ್ಮ ಅಪ್ಪನ ಕರ್ಕೊಂಡು ರೈಟ್ ಎದ್ಬಿಡು.
ರೈಟ್ ಹೇಳಕ್ಕೆ ನಾನು ನಿಮ್ಮ ಮನೆಗಿಲ್ಲ ಮಹಾರಾಜ, ನಿಮ್ಮ ಮನೆಗಿಲ್ಲ, ನಮ್ಮ ಅಪ್ಪನ ಮನೇಲಿ ನಾ ಇದ್ದೀನಿ. ನನ್ನ ಹೆಸರಲ್ಲಿರೋ ಜಾಗ ನಮ್ಮಪ್ಪ ರೊಕ್ಕ ಕೊಟ್ಟನ, ನೀ ಕಟ್ಟಿದ್ಯಾ, ಮುಗೀತು. ಆಯ್ತಲ್ಲ, ನಂದೇ ಮನೆ ಕಟ್ಟಿದ್ಯಾ. ಇಷ್ಟು ದಿನ ನೀನು ನಿನ್ನ ಜೊತೆ ಜೀವನ ಮಾಡಿದ್ದೀನಿ, ಜೀವನ ಹಂಚ್ಕೊಂಡಿದ್ದೀನಿ, ನನ್ನ ಸರ್ವಸ್ವನೂ ನಿನಗೆ ಹಂಚ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿಗೆ ಅಲ್ಲಿಗೆ ಸರಿ ಹೋಯ್ತು. ಅದನ್ನ ಏನೋ ಕೇಳಕ್ಕೆ ಬಂದ್ರೆ, ವಿಚ್ಛೇದನ ಮಾಡುವಾಗ ನೀ ಏನು ನಂಗೆ ಸ್ವಲ್ಪ ಹತ್ರ ಕೊಡ್ತಿರ್ತಿಲ್ಲ, ಆವಾಗ ನನಗೆ ಆ ಥರದ್ದು ಏನೇನು ಖರ್ಚು ಎಲ್ಲ ನೀನು ಕೊಡ್ಬೇಕಾಕತಿ. ಅದು ನೆನಪೈತನ? ಇನ್ನು ಮುಂದೆ ನಾ ಕೋಟಿಗೆ ಹಾಕ್ತೇನೆ. ಒಂದು ಹೆಣ್ಣಿಗೆ ಎಷ್ಟು ಕಷ್ಟ ಕೊಟ್ಟಿದ್ದೀರಿ, ಎಷ್ಟು ಮಾಡಿದ್ದೀರಿ ಅನ್ನೋದಕ್ಕೆ ನೋಡಕ್ಕೆ ಊರಾಗ ನನ್ನ ಪರವಾಗಿ ಸಾಕ್ಷಿಗಳು ನೀನು ಮಾಡಿರೋದಕ್ಕೆ ನನ್ನ ಹತ್ರ ಸಾಕ್ಷಿಗಳು ರಗಡ್ ಮಂದಿ ಅದಾರ. ಕರ್ಕೊಂಡು ಬಂದು ನಿಲ್ಸಿನಂದ್ರೆ ನಿಮ್ದು ಏನೂ ಉಳಿಲ್ಲ ತಾಯಿ ಮಗಂದು. ಇದನ್ನ ತಿಳ್ಕೊಂಬಿಡು. ನಿನಗ ನಿಮ್ಮ ಅಪ್ಪನ ತೋಲಾಂಡಿ ತೋಲಾಂಡಿ ಆಸ್ತಿನೂ ಕೊಡೋದಿಲ್ಲ, ಅದನ್ನ ತಿಳ್ಕೊಂಡಿದ್ಯೇನು? ಇಷ್ಟು ದಿನ ಈ ಶಾರದಾ ನೋಡಿದ್ದ ಬೇರೆ, ಇನ್ನು ಮುಂದೆ ನೋಡೋದೇ ಬೇರೆ. ಶಾರದಾ ನಿನ್ನೊಂದು ಮುಖ ಕಂಡಿಲ್ಲ, ಇನ್ ಕಾನು. ಮಲ್ಲೇಶ್ ಮಲ್ಲೇಶ್ ಹೋಗು ಹೋಗು ಅನ್ನಕ ನಾನು ಇಲ್ಲಿ ನಿಮ್ಮ ಮುಸುಡಿ ನೋಡಕ್ಕಾಗಲ್ಲ. ಅಯ್, ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ ನಿನಗೂ, ಇಲ್ಲಾಂದ್ರೆ ನೀನು ಹೆಣ್ಣು ಅನ್ನೋದನ್ನ ಮರೆತು ನಿಂದ ಎಲ್ಲರಿಗೂ ಊರ್ ಮುಂದೆ ಬಂಡವಾಳ ಮಾಡ್ತೀನಿ. ಈ ಊರಲ್ಲಿ ನಿನಗೆ ಇರಕ್ಕೂ ಮಾಡಬಾರ್ದು, ಊರಿಂದ ಬಹಿಷ್ಕಾರ ಹಾಕ್ಬೇಕು, ಆ ರೀತಿ ಮಾಡ್ತೀನಿ ನೋಡು. ಇಲ್ಲಿಂದ ಜಾಗ ಖಾಲಿ ಮಾಡ್ತೀಯ ಇಲ್ಲ?
ನಿಮ್ಮ ಸಹವಾಸನೇ ಬೇಡ ನನಗೆ, ನಿನ್ನ ಗಂಡನ ಸಹವಾಸನೂ ಬೇಡ. ಇನ್ನು ಮುಂದೆ ಯಾವ ಕೆಲಸ ಕರೆದ್ರೂ ಬರೋದಿಲ್ಲ. ನನ್ನ ಪಾಡಿಗೆ ನಾ ಇರ್ತೀನಿ. ನಂದೇನು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡವ, ಬಾಯ್ ಬಿಡಕ್ಕೆ ಹೋಗ್ಬೇಡ. ನನ್ನ ಮಾನ ಮರ್ಯಾದೆ ಹೋತ ನಾಳೆ ನಾನು ಯಾರು ಮದುವೆ ಆಗೋದಿಲ್ಲ. ಬೇಡ ಬೇಡ. ಇನ್ನು ನಿನ್ನ ಗಂಡಗ ನಿನಗೆ ಒಂದು ದೊಡ್ಡ ನಮಸ್ಕಾರ. ಬರ್ತಾನೆ.
ಛೇ, ಎಷ್ಟು ಮೆರೆಯತ್ತಾಳಲ್ಲ ಈಕಿ. ಮೆರ್ಲಿ ಮೆರ್ಲಿ, ಈಕಿಗೊಂದು ದಿನ ಗತಿ ಕಾಣಿಸ್ತೀನಿ ಈಕಿನ.
ನೀ ಗತಿ ಕಾಣಿಸೋವರೆಗೂ ನಾನೇನಿಲ್ಲ ಇದನ್ ತಿನ್ನತ್ತಾರತನ್ನ ಪೇಪರ್ ಮಿಠಾಯಿ ಇಲ್ಲ. ನಾನು ಇನ್ನು ಮುಂದೆ ಏನಂತ ತೋರಿಸ್ತೇನೆ ನೋಡ್ತಾ ಇರು ಶಾರದನ.
ಗಂಡ ಇಲ್ದ ಭಾಳ ಮೆರಿಬೇಡ. ಗಂಡ ಇಲ್ಲದೆ ಭೂಮಿ ಮೇಲೆ ಬದುಕಕ್ಕಾಗಲ್ಲ. ಗಂಡನ ಬಿಟ್ಟವಳು ಅಂತ ಹೆಸರು ಬರ್ತೈತಿ.
ಹೆಂಡತಿಗೆ ಗಂಡ ಬಿಟ್ಟವಳು ಅಂತ ಹೆಸರು ಬರ್ಬೋದು ಒಂದು ಹೆಣ್ಣಿಗೆ. ಗಂಡಗ ಹೆಂಡತಿ ಬಿಟ್ಟವ ಅಂತ ಹೆಸರು ಬರುದಿಲ್ಲನ? ಬರುದಿಲ್ಲ. ಆಯ್ತು, ನನಗೆ ಬರ್ಲಿ. ಹೆಂಡತಿ ಗಂಡ ಬಿಟ್ಟಾಳ ಅಂತ ಅನ್ಕೊಂತ ಊರ್ ಮಂದಿ ಮುಂದೆ ಸಾರ್ಲಿ. ಮಂದಿ ಕಿವಿ ಕೊಟ್ರ ಅನ್ಭೋಸಕ್ಕೆ ನಾನು ನಿನ್ನಂತ ನಾಚಿಗೆಡ್ದವನ ಜೊತೆ ಅನುಭವಿಸಕ್ಕಿಂತ ಗಂಡ ಬಿಟ್ಟವಳು ಗಂಡ ಬಿಟ್ಟವಳು ಅಂತ ಅನಿಸ್ಕೊಳ್ಳೋದು ಒಂದು ಒಳ್ಳೆ ಉತ್ತಮ ಅಂತ ಅನಿಸ್ಬಿಡ್ತೈತಿ. ಏನು ಊರ್ ಜನಕರ ಗೊತ್ತಾಗಲ್ಲ ನನ್ನ ಗಂಡ ನನ್ ಬಿಟ್ಟು ಹೋದ ಅಂತ. ಸರಿನಾ, ಬರ್ಲಾ? ಇವತ್ತ ನಮ್ಮ ಮನೆ ಕಾಲಿಡ್ದಂಗ ಮನೆಗೆ ಹೋಗಿ ನಿಮ್ಮ ಅವ್ವನ ಒದ್ದು ಹೊರಗೆ ಹಾಕ್ಲಿ ಅಂದ್ರೆ ನಮ್ಮ ಅಪ್ಪನ ಮಗಳ ಅಲ್ಲ ನಾ ಶಾರದಾ.
ನಮ್ಮ ಊನ ಹೊರಗಾಗ್ತೇನೆ ಊರು ಬುಸುಡಿ.
ಕೈ ಬಿಡ್ತೀಯ? ಊರ್ ಮಂದಿ ಕರಿಲ್ಲ. ನನ್ ತಲೆ ಹಿಡಿದು ಜಗ್ಗಾಕತ್ತಂದ್ರೆ ಹಿಂದಿಂದ ಜಾಡಿಸಿ ಒದ್ನಿ ಅಂದ್ರೆ ಎಲ್ಲಿಗೆ ಹೋಕ್ಕಿ ನೋಡಿ. ಕಟ್ಟಿದ ಗೋಡಿ ಕಡ್ಕೊಂಡ್ ಬಿಡ್ಬೇಕು, ಹಂಗ ಓದಿತೇನೆ. ಕೈ ಬಿಡು ಅಂದೆ.
ಛೇ,
ಕೈಲಾಗದನು ಮೈಯೆಲ್ಲ ಪರ್ಚ್ಕೊಂಡಂತೆ. ಏನು ಮಲ್ಲೇಶ, ಹೋಗೋ ಮಲ್ಲೇಶ.
ಈಕಿಗೆ ಇಷ್ಟು ಹೆಂಗೆ ಧೈರ್ಯ ಬಂತು? ಏನೀಕಿ ಈ ರೀತಿ ಹೆಂಗೆ ಮಾತಾಡತ್ತಾಳ? ನನಗೊಂದೀಟು ಅರ್ಥ ಆಗೋತು. ನನಗೆ ನೋಡಿದ್ರೆ ಈಕೆ ಅನಿಸ್ತಿದ್ಲಲ್ಲ, ಇಷ್ಟು ಹೆಂಗೆ ಧೈರ್ಯ ಬಂತು?
ಲತಾ,
ಶಾರದಾ, ಅಲ್ಲ ನಾನು ಹೇಳ್ದಂಗೆ ಮಾಡಿದೆ.
ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೆ, ನೀನೇನು ಈ ಕಡೆ?
ಯಾರ ಜೊತೆ ಮಾತಾಡತ್ತಾಳ ಈಕಿ? ಈಕೆ ಯಾರು? ಪೊಲೀಸ್ ಡ್ರೆಸ್ನ್ಯಾಗ ಅದಾಳ, ಈ ರೀತಿ ಚಂದದಾಳ. ಅಯ್ಯಪ್ಪ, ಎಷ್ಟು ಚಂದದಾಳ ಈಕಿ. ಈಕೆ ಪೊಲೀಸ ಅಂದ್ರೆ ಈಕೆ ಏನಾರ ಕಲಿಸ್ಕೊಡಕತ್ತಾನ? ಹೆಂಗೆ ಕೇಳಿಸ್ಕೊಳ್ಳೋದು? ಹ್ಞೂ, ಬ್ಯಾಡ ಬೇಡ, ನಾ ಅಲ್ಲಿ ಹೋದ್ನಂದ್ರೆ ಈಗ ನಾನು ಗುರ್ತ ಮುಂದೆ ಆಕೆ ಈ ಕಡೆ ಮುಖ ಮುಖ ಮಾಡಿದಾಳೆ, ನನ್ನ ಗುರ್ತಾನ ಹಿಡಿತಾಳೆ. ಇಲ್ಲೇ ನಿಂತು ಕೇಳಿಸ್ಕೊತೀನಿ. ಹ್ಞೂ.
ಹಾಗೇನಿಲ್ಲ ಶಾರದಾ, ಅದು ನನ್ನ ಫ್ರೆಂಡು ಬಂದಿದ್ದಾಳಂತ, ಅವಳು ಟ್ರೈನಿಂಗಿಗೆ ಹೋಗಿದ್ಲು. ಏನಾಯ್ತು ಅಂತ ಕೇಳಕ್ಕಂತ ಬರ್ತಾ ಇದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಏನು ನಾನು ಹೇಳ್ದಂಗೆ ಮಾಡಿದೆ? ಏನು ನಿನ್ನ ಗಂಡ ಅಂಜದ ಇಲ್ವಾ? ಹ್ಞೂ, ಇಲ್ಲ ಅಂದ್ರೆ ಹಿಂಗೆ ಅಂಜಿಸ್ಕೊಂತ ಹೋಗ್ತಾನ ನೋಡು. ನಾನು ಹೇಳ್ದಂಗೆ ಎಲ್ಲ ನಡ್ಕೋಬೇಕು. ಅವನೇನಾದ್ರೂ ತುಟ್ಟಿ ಪಿಟಿಕ್ಕಂದ್ರೆ ಹೇಳು, ಆಮೇಲೆ ಇದೆ ಅವನು ಒದ್ದು ಒಳಗೆ ಹಾಕ್ತೀನಿ. ಆಮೇಲೆ ಎನಿಸ್ಲಿ ಕಂಬಿನ 1 2 3 4 ಅಂತ.
ಬೇಡ ಬೇಡ ಕಣೆ, ನೀನು ನನಗಿಷ್ಟು ಹೆಲ್ಪ್ ಮಾಡಿದಲ್ಲ ಅಷ್ಟೇ ಸಾಕು. ನನಗೆಷ್ಟು ಧೈರ್ಯ ಬಂದೈತೆ ಗೊತ್ತದನ? ಆದರೂ ಮಾತಾಡುವಾಗ ಇದೆ ಟುಕ್ಕು ಟುಕ್ಕು ಅಂತಿರ್ತೈತಿ. ಆದರೂ ನೀನು ನನಗಿಷ್ಟು ಧೈರ್ಯ ತುಂಬಿದಲ್ಲ, ನನ್ನ ಗೆಳತಿಯಾಗಿ, ನನಗೆ ನಿನ್ನ ಗೆಳತಿಯಾಗಿ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ಅನಿಸುತ್ತೆ. ನನ್ನ ಜೀವನ ಸರಿ ಹೋಗಕ್ಕೆ ಇದೊಂದು ಇದೆ. ಎಷ್ಟು ಅನಿಸ್ತೈತಿ ಗೊತ್ತನ? ಅವ್ರು ನೋಡಿದ್ರೆ ಸಾಕು ಎದುರ್ತೀನಿ. ಈಗ ಅವ್ರ ಹೆಸರು ಹೇಳಿಕ ನಡಕ್ ಬರ್ತಾ ಇರ್ತದೆ ಬಾಯಾಗ. ಆದ್ರೂ ಗಟ್ಟಿ ಮನಸ್ಸು ಮಾಡ್ಕೊಂಡು ಹೇಳ್ಬಿಡ್ತಿದ್ನಿ. ಹ್ಞೂ, ಎಷ್ಟು ಆವಾಜ್ ಹಾಕಿ ಬಂದಿದ್ದೇನೆ ಗೊತ್ತಿತ್ತನ? ಅಲ್ಲ, ಅಕ್ಕಿ ಜೊತೆ ಸಂಬಂಧ ಇಟ್ಕೊಂಡ ನನ್ನ ಗಂಡ.
ಹ್ಞೂ, ಇಷ್ಟೇ ಸಾಕು. ನೀನು ಹೇಳಿದ್ರ ಮೇಲೆ ನಾನು ಸಾಕ್ಷಿಗಳನ್ನ ರೆಡಿ ಮಾಡಿ ಅವ್ನು ಒದ್ದೊಳಗಾಗಸಕ. ಏನು ಬೇಡ, ನೀನು ನೋಡಿದ್ಯಲ್ಲ ಕಣ್ಣಾರ ಹಾಕಿ ಇಟ್ಕೊಂಡಿರೋದು. ಹ್ಞೂ, ಮತ್ತು ನಿಮ್ಮತ್ತೆ ನಿನಗೆ ಎಷ್ಟು ಕಿರುಕುಳ ಕೊಟ್ಟಾಳ, ಚಿಮ್ನಿ ಸುರಿದು ಇದೆಲ್ಲ ಮಾಡಿದ್ದನ ನೀನು ಹೇಳಿದೆ ಅಂದ್ರೆ ಸಾಕು, ಅವ್ರನ್ನ ಡೌರಿ ಕೇಸ್ ಮೇಲೆ ಒಳಗೆ ಹಾಕ್ಬಿಡ್ತೇನೆ ನೋಡುವಂತೆ. 10 ವರ್ಷ ನಿಮ್ಮ ಅತ್ತೆ ಅಂತೂ ಮುದುಕಿಯಾಗಿ ಎಲ್ಲ ಸತ್ ನೆಗೆದು ಬಿದ್ದೆ ಬಂದಿರಬೇಕು. ನಿನ್ನ ಗಂಡ ಮುದುಕಾಯಿ ಕೈಯಾಗ ಕೋಲು ಹಿಡ್ಕೋಬೇಕು, ಅವ್ನು ಹಾಗೆ ಬರುವಾಗ ಮಾಡ್ತೀನಿ. ನಾನು ಇದ್ರೊಳಗೆ ಇರುವವರೆಗೂ, ನನ್ನ ಜಾಬ್ ಒಳಗೆ ಇರುವವರೆಗೂ ನಾನು ಅವನ ಅಲ್ಲೇ ಕುಳಿಯಾಗ ಮಾಡ್ತೀನಿ, ಹೊರಗೆ ಬರಕ್ಕೆ ಬಿಡ್ತಿರ್ಕಿಲ್ಲ. ನೀನು ಬೇಡ, ನನ್ನ ಗಂಡ ನಂಗೆ ಬೇಕು ಅಂದದಕ್ಕೆ ಸುಮ್ಮನೆ ಬಿಟ್ಟಿದ್ದೇನೆ. ಇಲ್ಲಾಂದ್ರೆ ನೋಡು, ಅವನು ನಿನಗೇನಾದ್ರು ತೊಂದರೆ ಕೊಟ್ಟರೆ ಹೇಳ್ಬಿಡು, ಏನು ಮಾಡೋದು ಮಾಡ್ತಿರ್ತೇನೆ ನಾನು. ನಾನು ಪ್ರಾಣದ ಜೀವದ ಗೆಳತಿ ನೀನು, ನೀನು ಚಲೋ ಇರಬೇಕು. ನೀನಿರು ಅಂದಕ್ಕೆ ಅಂತ ಮಂಗ್ಯಾನ ಮುಸುಡಿ ಗಂಡ ಸಿಕ್ಕ ನಿನಗೆ. ನಿಮ್ಮಪ್ಪ ಅಮ್ಮಗೆ ಬುದ್ಧಿಲ್ಲ ನೋಡು. ಏನಾದರೂ ಓದಿದ್ರೆ ನನಗಿಂತ ಟ್ಯಾಲೆಂಟ್ ಇದೆ ಕಣೆ. ಎಕ್ಸಾಮ್ ಒಳಗೆ 5ನೇತೆವರೆಗೂ ನೀನು ನನ್ನ ಜೊತೆ ಓದಿದೆಯಲ್ಲ?
ಹ್ಞೂ, ಐದನೇತೇನಲ್ಲ, ಐದನೇತೇಕ ಓದಿ ಇನ್ನೇನು ಎಕ್ಸಾಮ್ ಬರೆದ್ನಿ, ದೊಡ್ಡಕ್ಕೆ ಆಗ್ಬಿಟ್ನಿ. ದೊಡ್ಡಕ್ಕೆ ಆಗೋಣಂದ್ರೆ ನಮ್ಮಪ್ಪ ನಮ್ಮ ಹೆಣ್ಮಕ್ಳು ಏನು ಸಾಲಿ ಕಲಿಬಾರ್ದಂತೆ ಬಿಡಿಸ್ಬಿಟ್ರು. ಅಷ್ಟಲ್ಲ, ನೀನೇ ತಾನೆ ಮುಂದೆ ಓದಿದಿ, 10ನೇತೆವರೆಗೂ ಪೊಲೀಸ್ ಆದೇವ.
ಹ್ಞೂ, ನಾನು ಈಗ ನೀವು ಏಳನೇ ತನಕ ಬರ್ತಾವ ನಮ್ಮ ಮನೇಲಿ ನಾ ಕಲಿಯೋದು ನೋಡಿ ಕಲಿತೀನಿ ಅಂದ್ರು. ನಾನು ನೋಡ್ದಲ್ಲೇ, ನೀ ಪೇಪರ್ ಬರೆಯಕತ್ರ ನಿಂದ ಕದ್ದು ನೋಡ್ತೀನಿ. ಹಾಂ, ಕದ್ದು ನೋಡಿ ಬರೀತಿದ್ನೆ ಅಂತ ಹುಷಾರಿರಾಕಿನಿ. ಹೋಗಿ ಹೋಗಿ ನಿಮ್ಮಪ್ಪ ಗುಂಡಿ ಕೆಲಸ ಮಾಡೋನ್ ಕೊಟ್ಟಾನ. ಏನು ನಿಮ್ಮಪ್ಪಗ ನಿಮ್ಮ ಅಮ್ಮಗ ಬುದ್ಧಿ ಇಲ್ಲ, ಏನು ಮಾಡೋದು? ಹ್ಞೂ, ಇನ್ನೇನು ಈಗಿನ ಕಾಲದಲ್ಲಿ ಮತ್ತೆ ಹಿಂಗಲ್ಲ, ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ಕೊಟ್ಬಿಡ್ತಾರೆ. ಇನ್ನೆಲ್ಲ ಮುಂದೆ ಯಾವಾಗ ತಡಿತಾರೋ ಏನೋ ನನಗಂತೂ ಗೊತ್ತಿಲ್ಲ. ನಾನು ಓದ್ತೀನಿ ಅದಕ್ಕೆ ನಮ್ಮ ಅಪ್ಪ ಅಮ್ಮ ಒಳ್ಳೆ ಅಂತ ತಂದೆ ತಾಯಿನ ಪಡೆಯಕ್ಕೆ ಪುಣ್ಯ ಮಾಡಿದೆ ನಾನು. ಅದಕ್ಕೆ ನೋಡಿ ನಾನು ಓದಿಸಿ ಪೊಲೀಸ್ ಮಾಡಿದ್ರು ಅವ್ರು. ಹ್ಞೂ, ನಾನು ಒಬ್ಬರನ್ನ ಪೊಲೀಸರನ್ನ ಇಷ್ಟಪಟ್ಟಿದ್ದೀನಿ ಕಣೆ. ಇನ್ನೊಂದು 2 ತಿಂಗಳಲ್ಲಿ ನನ್ನ ಮ್ಯಾರೇಜಿಗೆ ಬರಬೇಕೇನು?
ಏನು ನಿಂದು ಮದುವೆ ಫಿಕ್ಸ್ ಆತ? ಏನು ಲವ್ ಮ್ಯಾರೇಜನ?
ಹ್ಞೂ, ಅಲ್ಲೇ ಟೇಷನ್ ಒಳಗೆ ಅವ್ರನ್ನ ನೋಡಿ ಆಗ ಇಷ್ಟಪಟ್ಬಿಟ್ಟಿದ್ರು. ಹೇಳಕ್ಕೆ ಅಂಜಿದ್ರು ಅವರು ಪೊಲೀಸರಾಗಿ, ನನಗಿಂತ ದೊಡ್ಡ ಸೀನಿಯರ್, ಹಾಂ ಕಮಿಷನರ್, ಹಾಂ ಅವರೇ. ಸರಿ, ಅವರು ಏನು ನಾನು ನೋಡಿ ಎಷ್ಟು ಇಷ್ಟಪಟ್ಟಿದ್ರು ಗೊತ್ತಾ, ಹೇಳಕ್ಕೆ ಅಷ್ಟು ಭಯಪಟ್ಟಿದ್ರು ನೋಡಿ ನಾನು ನೋಡಿ. ಅದಕ್ಕೆ ಏನೋ ಹೆಂಗೋ ಒಂದು ಆಗಿ ಲವ್ ಆಯಿತು. ಈಗ ನಮ್ಮ ಮನೇಲಿ ಒಪ್ಕೊಂಡಾರ ಅವ್ರು ನನಗಿಂತ ಹೈಯರ್ ಆಫೀಸರ್ ಅಂತ ಆಯ್ತಂತ ಒಪ್ಕೊಂಡು ಇನ್ನೇನು 2 ತಿಂಗಳಲ್ಲಿ ಮ್ಯಾರೇಜ್ ಫಿಕ್ಸ್ ಮಾಡ್ಕೋತೀವಿ ಡೇಟು. ಅವಾಗ ಬಂದು ತಿಳಿಸ್ತೀನಿ ಕಣೆ. ಏನು ನೀನು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಬರಬೇಕೇನು? ಹ್ಞೂ
ಸರಿ ಆಯಿತು, ಅಷ್ಟರಲ್ಲಿ ನನ್ನ ಜೀವನ ಸರಿ ಮಾಡ್ಬಿಡ್ಬೇಕನೆ. ನನಗೆ ನನ್ನ ಗಂಡ, ನಮ್ಮ ಅತ್ತಿ, ನಮ್ಮ ಮಾವ ಅಂತ ಸತ್ತೋದ. ಕಾಟ ಕೊಡೋದಕ್ಕೆ ನಂಗೆ ತಡ್ಕೊಳಕ್ಕಾಗತ್ತಿಲ್ಲ. ನಾದ್ನ್ಯಾರ್ದ ಕಾಟ, ಅಯ್ಯೋ ಏನಂತೀಯ?
ಅದೇ ನೋಡು ಶಾರದಾ, ನಾದ್ನ್ಯಾರ ಇದ್ದ ಮನೆಗೆ ನಾಯಿ ಕೂಡ ಬಾಳೆ ಮಾಡೋದಿಲ್ಲ. ಅದೇ ಒಂದು ಮೇನು, ನಾದ್ನ್ಯಾರ ಇದ್ದ ಮನೆಗೆ ನಾಯಿ ಕೂಡ ಬಾಳೆ ಮಾಡಲ್ಲ ಅಂತಾರ. ಆದ್ರೆ ನೀನು ಇಷ್ಟು ಕಷ್ಟಪಟ್ಟಿದ್ದೀನಿ, ನಿಂಗೆ ಇಷ್ಟು ನೋವು ಪಟ್ಟಿದೆಯಲ್ಲ, ನನಗೊಂದು ಹ್ಯಾಟ್ಸಪ್ ಕಣೆ, ನಿನಗೆ ಒಂದು ಸಲ್ಯೂಟ್ ಹೊಡ್ತೀನಿ ನಾನು ಪೊಲೀಸಾಗಿ. ಒಂದು ವಿಷಯ ಹೇಳ್ತೀನಿ, ನಾನು ಮದುವೆ ಆಗೋ ಹುಡುಗನಿಗೆ ಅಕ್ಕ ತಂಗಿ ಇಲ್ಲ, ಅಣ್ಣ ತಮ್ಮ ಇಲ್ಲ, ಅತ್ತೆ ಮಾವ ಮಾವ ತೀರ್ಕೊಂಡಿದಾರ, ಅತ್ತೆ ಇದ್ದಾಳೆ, ಪಾಪ ಉತ್ತಮ ಅದಾರ ಅಷ್ಟೇ. ಹೀಗೆಲ್ಲ ನೋಡಿ ಲವ್ ಮಾಡಿದ್ದು ಗೊತ್ತಾ ನಾನು. ಅದು ಮೊದಲು ಮನೇಲಿ ಯಾರ್ಯಾರು ಇದ್ದಾರೆ ಏನೇನು ಅಂತ ತಿಳ್ಕೊಂಡೆ ನಾನು. ಅದೆಲ್ಲ ಹೇಳಿದ್ಮೇಲೆ ನಾನು ಮದುವೆ ಆಗಿದ್ದು ಕಣೆ ಗೊತ್ತಾ. ಮದುವೆ ಅಂತೀನಿ, ಲವ್ ಮಾಡಿದ್ದು. ಸರಿ, ನಾನು ಬರ್ತೀನಿ. ಅಲ್ಲಿ ನನ್ನ ಫ್ರೆಂಡ್ ಮೀಟಾಗಿ ಡ್ಯೂಟಿಗೆ ಹೋಗಬೇಕು 10 ಗಂಟೆಗಂದ್ರೆ, ಸರಿನಾ? ಸರಿ ಆಯಿತು, ಬರಲಾ?
ಹ್ಞೂ ಆಯಿತು, ನಾನು ಹೋಗ್ತೇನೆ.
ಬಗನಿಗೆ ಊಟ ಇಡತ್ತಾಳ ಈಕಿ ನನಗೆ. ಇಡ್ಲಿ ಇಡ್ಲಿ, ಈಕಿ ಕಲ್ಸಾಕತ್ತಾಳ ಅಣ್ಣ, ಈಕಿ ಈಕಿ ಯಾವಕ್ಕೆ ಬಂದಾಳ? ಹಾಂ, ನಾ ಏನೋ ಮಾತಾಡತ್ತಾರ ಅಂತ ತಿಳ್ಕೊಂಡಿನಿ. ನಮ್ಮ ನಮ್ಮ ಜೀವನನ ನನ್ನನ್ನು ಜೈಲಿಗೆ ಹಾಕ್ತೀನಿ, ನನ್ನ ಜೈಲಿಗೆ ಹಾಕ್ತೀಯ? ಹಾಂ, ಐತಿ ನಿನಗೆ, ನಿನಗೈತಿ. ಅಲ್ಲ, ಈಕೆಲ್ಲ ವಿಷಯ ಹೇಳಿ ಡೌರಿ ಕೇಸ್ ಮೇಲೆ ನಾನು ಜೈಲಿಗೆ ಹಾಕಿದ್ರೆ ಏನು ಮಾಡೋದು? ಇನ್ನು ಮುಂದೆ ಆಕಿ ಜೋಡಿ ಚಲೋ ಇರ್ಬೇಕಂದ್ರೂ ಆಗೋತ್ತಲ್ಲ, ಯಾಕೆ ಹಂಗೆ ಆಗತ್ತೈತೆ ನನಗೆ? ನಮ್ಮವ್ವ ಹೇಳಿದ ಮೇಲೆ ನಂಗೆ, ನಮ್ಮವ್ವ ಬಂದ ಮೇಲೆ ನಂಗೆ ಹಿಂಗೆ ಆಗತೈತಿ. ಏನು ಮಾಡಲೀಗ? ಅಲ್ಲ, ನಮ್ಮವ್ವ ಬಂದ ಮೇಲೆ ಹಿಂಗೆ ಆಗತ್ತೈತೆ ಅಂದಮೇಲೆ ನಾನು ಇದನ್ನು ತಿಳ್ಕೊಳಬೇಕು. ಈಕೆ ಹೇಳಿದ್ದು ನಂಗೆ ಕರೆ ಅನ್ಸಾಕತ್ತೈತಿ. ಯಾಕಂದ್ರೆ ನಾನು ಇಷ್ಟು ದಿನ ಈಕಿನ ಚಲೋ ನೋಡ್ಕೊಂಡೇನಿ, ಈಗ ನೋಡ್ರಿ ಈಕಿನ ಚಲೋ ನಂಗೆ ಮಾತಾಡ್ಸೋಕ್ಕಾಗೋತು, ಈಕಿನ ಕಂಡ್ರೆ ಆಗೋತು. ಯಾಕೆ ಹಿಂಗೆ ಆಗತ್ತಿರ್ಬೇಕು? ಇದೇನೋ ಐತಿ, ನಾ ಇದನ್ನು ತಿಳ್ಕೊಲೇಬೇಕು, ತಿಳ್ಕೊತೇನೆ. ಇಲ್ಲಾಂದ್ರೆ ನಂಗೆ ಯಾಕೆ ಹಿಂಗೆ ಆಕ್ಕಿತ್ತು? ನಾ ಯಾರ್ದಾರ ಕಡೆ ಹೋಗ್ಲೇನ? ತಿಳ್ಕೊತೇನೆ, ತಿಳ್ಕೊಂಡೆ ತಿಳ್ಕೊತೇನೆ. ಇವತ್ತ ಹೊಕ್ಕನು. ಹಾಂ, ನಂಗೊಬ್ರು ಸ್ವಾಮಿಗಳದಾರ, ಇವತ್ತ ಹೊಕ್ಕೇನೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗುರುಜಿ.
ಕೂತ್ಕೊಳ್ಳಪ್ಪ.
ಅದು ಗುರುಜಿ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು. ಅಲ್ಲ, ನೀವು ಈ ನೀರಲ್ಲಿ ಕುಂತಿದ್ದೀರಲ್ಲ, ತಳಕ್ಕೆ ಏನೂ ಇಲ್ಲ ಏನೂ ಇಲ್ಲ, ನೀವು ನೀರಲ್ಲಿ ಮುಳ್ಕೋದಿಲ್ಲ?
<laughs> ನೋಡಪ್ಪ, ನಾವು ಈ ನೀರಲ್ಲಿ ಕುಂತು ತಪಸ್ಸು ಮಾಡಾಕತ್ತಿ 10 ವರ್ಷ ಆಯಿತು. ಫಸ್ಟ್ಗೆ ನಮಗೆ ಹಂಗಾಗೋದು, ದೇವರ ಆಶೀರ್ವಾದ. ಈಗ ನಾನೆಲ್ಲ ದೇವ್ರ ಶಕ್ತಿಯಿಂದ ನೀರಲ್ಲಿ ತೇಲ್ಬೋದು. ಏನಾಯಿತು, ಏನು ಬಂದ ವಿಷಯ ಹೇಳಪ್ಪ.
ನೋಡಿ ಗುರುಜಿ, ನನಗೆ ಮನೇಲಿ ನೆಮ್ಮದಿ ಇಲ್ಲ. ಕಟ್ಕೊಂಡು ಹೆಂಡತಿ ನೋಡಿದ್ರೆ ಸೇರ್ತಾನೇ ಇಲ್ಲ. ಕಟ್ಕೊಂಡು ಹೆಂಡತಿ ಎಷ್ಟು ಕಾಳಜಿ ಮಾಡ್ತಾಳೆ, ನಂಗೆ ಆಕೆ ನೋಡಿದ್ರೇ ಆಗ್ತಾಯಿಲ್ಲ. ಬ್ಯಾರೆಯವ್ರ ಜೊತೆ ಸಂಪರ್ಕ ಇಟ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಹೆಂಡತಿ ಬೇಡ ಅಂತ ಅನ್ನಿಸ್ತಾ ಇದೆ. ನಾನು ಏನು ಮಾಡಲಿ ಗುರುಜಿ? ನನಗೆ ಯಾಕೆ ಹಿಂಗೆ ಆಗತೈತಿ?
ಒಂದು ನಿಮಿಷ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಪ್ಪ.
ಹಾಂ ಗುರುಜಿ, ನೋಡ್ತೀನಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡಪ್ಪ.
ನನ್ನ ಹೆಸರು ಮಲ್ಲೇಶ್ ಅಂತ ಗುರುಜಿ.
ನೋಡು ಮಲ್ಲಪ್ಪ, ಅದೇನಾಗೈತಂದ್ರೆ ನಿನಗೆ ನಿನ್ನ ಹೆಂಡತಿ ಕಂಡ್ರೆ ಸೇರ್ದಂಗೆ ಮಾಡಿದಾರೆ. ನಿನ್ನ ಕಣ್ಣು ನೋಡಿ ಹೇಳ್ತೀನಿ, ಯಾಕಂದ್ರೆ ನಿನ್ನ ಕಣ್ಣು ಎಲ್ಲ ಹಚ್ಚ ಹಳದಿ ಆಗಿದಾವೆ. ಏನು ನಿನ್ನ ಒಳಗೆ ನಿನಗೆ ಕಾಣೋದಿಲ್ಲ ಅವು, ಒಳಗಿನ ಕಣ್ಣು ಹಂಗಾಗೈತಿ. ನಿನ್ನ ಮನಸ್ಸಿನ್ಯಾಗ ನಿನ್ನ ತಲೆಯಾಗ ನಿನ್ನ ಹೆಂಡತಿ ಕಂಡ್ರೆ ನಿನಗೆ ಇಷ್ಟನ ಆಗಬಾರ್ದು. ನೀ ಬ್ಯಾರೆದವ್ರನ್ನ ಬೇಕಾದಂಗೆ ಇಷ್ಟಪಡು, ನೀನು ಬ್ಯಾರೆದವ್ರನ್ನ ನೋಡು. ಇದು ನನ್ನ ತಪಸ್ಸಿನ ಶಕ್ತಿ ಬಗ್ಗೆ ನಾನು ತಿಳ್ಕೊಂಡು ಹೇಳತ್ತಿರೋದು. ನನಗೆ ದೇವ್ರು ನೋಡಿಸ್ತಾ ಇದ್ದಾನ ಶಿವ, ನಾನು ಮಾತಾಡತ್ತೀನಿ. ನಿನಗೆ ನಿಂದ ಬಗ್ಗೆ ನಿನಗೆ ಅರಿವಿಲ್ಲ, ನಿಂದು ಬಗ್ಗೆ ನಿನಗೆ ಅರಿವಿಲ್ಲ. ನಿನ್ನ ಹೆಂಡ್ತಿನ ಕಂಡ್ರೆ ನಿಂಗೆ ಸೇರ್ಬಾರ್ದು. ಆಕೆ ಏನೋ ಮಾಡ್ರೆ ನೀನು ಆಕಿನ ಹೊಡಿಬೇಕು, ಬಡಿಬೇಕು. ಮತ್ತು ನಿನಗೆ ಹೊಟ್ಯಾಗ ಹಾಕ್ಯಾರ ಮಗನ. ಅದೇನು ಅದು ಯಾರು ಹಾಕ್ಯಾರು ಯಾರು ಬಿಟ್ಟಾರ ಅನ್ನೋದು ನಾವು ಹೇಳೋದಿಲ್ಲ. ಅದು ಹೇಳೋ ನಮ್ಮ ಕರ್ತವ್ಯನೂ ನಮ್ದು ಅಲ್ಲೂ ಅಲ್ಲ. ಯಾಕಂದ್ರೆ ಹೇಳೋ ಪದ್ಧತಿ ನಮ್ದು ಅಲ್ಲೂ ಅಲ್ಲ, ನಮಗೆ ಗೊತ್ತಾದ್ರೂ ನಾವು ಹೇಳೋದಿಲ್ಲ. ಅಷ್ಟ್ರ ಮೇಲೆ ತಿಳ್ಕೊಬೇಕು ನಿಂಗೆ ಯಾರು ಹಾಕ್ಯಾರಂತ.
ಅಲ್ಲ ಗುರುಜಿ, ನಂಗೆ ಯಾರು ಹಾಕ್ಯಾರು ನಂಗೆ ಯಾರು ಬಿಟ್ಟಾರು ಅಂತ ಏನು ಗೊತ್ತಾಗೋದು?
ಒಂದು ಕೊಡ್ತಾನಪ್ಪ ನಾನು ನಿನಗೆ, ಒಂದು ಸಂದೇಶನ ಕೊಡ್ತಾನೆ. ಅದು ಏನು ತಿಂದಿ ಅಂದ್ರೆ ನೀನು ಹೊರಗಿಂದ ಊಟ ತಂದು ತಿಂದಿದ್ದೀನಿ ನೋಡು. ಹೊರಗಿನ ಊಟ ಏನಿರುತ್ತಲ್ಲ, ಮನ್ಯಾಗಿನ ಊಟದಾಗ ಹಾಕಿಲ್ಲ ನಿಂಗೆ. ಹೊರಗಿನ ಊಟ ಏನು ನೀ ತಂದಿರ್ತಿಯಲ್ಲ ಅದ್ರೊಳಗೆ ನಿಂಗೆ ಹಾಕಿದಾರೆ. ಅದ್ರೊಳಗೆ ಹಾಕಿದಾರಂದ್ರೆ ಅವರು ಹೆಂಗದಾರು ಏನು ಅಂತ ನಾನು ಹೇಳೀನಿ ಅಂದ್ರೆ ನಿನಗೆ ನೀವು ಜಗಳ ಆಕತಿ.
ಇಲ್ಲ ಗುರುಜಿ, ನಾನು ನಿಮ್ಮ ಕಾಲಿಗೆ ಬಿದ್ದು ಬಿದ್ದು ಕೇಳ್ಕೊತೀನಿ. ನಾ ಯಾರ ಹತ್ರನೂ ಜಗಳ ಆಡೋಕೆ ಹೋಗಲ್ಲ. ನಂಗೆ ಯಾರಂತ ಗೊತ್ತಾದ್ರೂ ನಾನು ಅವ್ರ ಉಸಾಬರಿಗೆ ಹೋಗೋದಿಲ್ಲ. ನಂಗೆ ಯಾರಂತಾರ ಒಂದು ಈಟ್ರ ಅವರು ಒಂದು ತಿಳಿಯುವಂಗೆ ಒಂದು ಈಟ್ರ ಇದು ಏನರ ಹೇಳ್ರಲ್ಲ, ಸೂಚನೆ ಕೊಡ್ರಲ್ಲ.
ಇಷ್ಟು ಕೇಳ್ಕೊಳತಿ ಅಂತ ಹೇಳಾಕತ್ತೇನೆ ಮಗನ. ಅದು ಏನಂತಂದ್ರೆ ಒಬ್ಬಾಕಿ ಕೆಂಪು ಕೂದ್ಲದಾವ ತಲ್ಯಾಗ ಹೆಣ್ಮಗಳ, ದಪ್ಪ ಕಟ್ಟ ಮೈ ಕಟ್ಟೈತಿ, ಗಿಡ್ಡದಾಳ. ಆ ಹೆಣ್ಮಗಳು ನೀ ತಿನ್ನೋ ದ್ವಾಸ್ಯಾಗ ವಿಷ ಹಾಕ್ಯಾಳ. ಯಾರು ಏನು ಅಂತ ನಾ ಹೆಸರು ಹೇಳಕ್ಕೆ ಹೋಗಲ್ಲಪ್ಪ. ವಿಷ ಹಾಕ್ಯಾಳ. ನನಗಟ್ಟು ತೋರ್ಸಾಕತ್ತ ದೈವ. ದೈವ ಶಕ್ತಿ ಆಕಿ ನಿನಗೆ ಏನಾಗಬೇಕು ಅಂತ ನನಗೆ ಗೊತ್ತಿಲ್ಲ. ಆ ದೈವ ಶಕ್ತಿ ನಂಗೆ ಅಷ್ಟು ತೋರ್ಸಾಕತ್ತೈತಿ. ಕೆಂಪು ಕೂದಲ, ಗಿಡ್ಡಗದಾಳ, ದಪ್ಪಕ್ಕೆ ಮೈಕಟ್ಟು, ಅಂಥ ಹೆಣ್ಮಗಳು ನಿನಗೆ ನೀ ತಿನ್ನೋ ದ್ವಾಸ್ಯಾಗ ನಿನಗೆ ಅಂಥದ್ದು ಹಾಕಿದಾಳ. ಆವಾಗ ನಿಂಗೆ ಏನಾಗೈತಂದ್ರೆ ನಿನ್ನ ಹೆಂಡ್ತಿ ಕಂಡ್ರೆ ನಿಂಗೆ ಸೇರುವುದಿಲ್ಲ. ನಿನ್ನ ಹೆಂಡ್ತಿ ನೋಡ್ರೆ ನಿಂಗೆ ಹೊಡಿಯೋಂಗೆ ಆಕ್ಕತಿ, ಆಕೆ ಜೊತೆ ಕೆದರ್ ಜಗಳ ಮಾಡುವಂಗೆ ಆಕ್ಕತಿ. ಇಷ್ಟು ಮಾಡಿದಾರೆ ನೋಡಪ್ಪ. ನಿಂಗೆ ಒಂದು ಲಿಂಬೆ ಹಣ್ಣು ಕೊಡ್ತಾನು, ಇದನ್ನು ಮೂರು ದಾರಿ ಕೂಡಿದಲ್ಲೇ ನಿವಾಳಿಸಿ ಹೋಗಿ ಒಗದ ಬರುವಾಗ ಹೊಳೆಯಾಗ ಜಳಕ ಮಾಡಿ ಮನೆಗೆ ಹೋಗ್ಬೇಕು. ಆ ಲಿಂಬೆ ನೀನು ನಿವಾಳಿಸಿ ಒಗದಿರ್ತೀಯಲ್ಲ, ಅದನ್ನು ಮಾತ್ರ ನೀ ತುಳಿಬಾರ್ದು. ಆ ಜಾಗಕ್ಕೆ ನೀವು ಹೊಳ್ಳಿ ಹೋಗಬಾರ್ದು. ಅಂಥ ಜಾಗದಾಗ ಹೋಗಿ ಒಗದು ಬರ್ಬೇಕು. ಹೊಳ್ಳಿ ನೀ ಆ ಜಾಗಕ್ಕೆ ಮುಖ ಕೂಡ ಹಾಕಿ ಮಲಗಬಾರ್ದು, ಯಾಕಂದ್ರೆ ಅದು ಮತ್ತೆ ನಿನ್ನ ಹಿಂದೆ ಬರ್ತೈತಿ. ಇದು ಮಾತ್ರ ಕಟ್ಟಿಟ್ಟು ಬುತ್ತಿ.
ಹಂಗೆ ಮಾಡಿರಿ ಗುರುಜಿ, ಕೊಡ್ರಿ.
ಹ್ಞೂ. ಓಂ ರೀಂ ರಾಮ್ ರೂಮ್, ಓಂ ರೀಂ ರಾಮ್ ರೂಮ್, ಓಂ ರೀಂ ರಾಮ್ ರೂಮ್, ಓಂ ಶಿವ ಶಿವ ಅರ್ಪಣೆ ಅಪಸ್ತು, ಶಿವ ಅರ್ಪಣೆ ಅಸ್ತು, ಶಿವ ಅರ್ಪಣೆ ಅಪಸ್ತು. ತಗೊಳಪ್ಪ, ಎರಡು ಲಿಂಬೆಯನ್ನು ಭಾಗ ಆಗಿರೋದು ನಾನೇ ಕೊಡ್ತಾಯಿದ್ದೀನಿ. ನೀನು ಇಲ್ಲಿ ಈ ದಿಕ್ಕಿಗೆ ಈ ಕಡೆ ಮೂರು ಮೂಲಿ ಸೂರ್ಯ ಮುಳುಗೋ ಹೊತ್ತು ದಿಕ್ಕಿಗೆ ಹೋಗಿ ಇದನ್ನು ನಿನ್ನ ತಲೆ ಮೇಲೆ ಈ ಕಡೆಯಿಂದ ಈ ಕಡೆ ಮೂರು ಸಲ, ಈ ಕಡೆಯಿಂದ ಈ ಕಡೆ ಮೂರು ಸಲ ಎಡಗೈಲೆ ಮಾಡಿ ಆ ಕಡೆ ದೂರ ಬಿಸಾಕು. ಬಿಸಾಕಿ ಬಂದು ಈ ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡು ಹೋಗು. ನಾನು ಇಲ್ಲೇ ಇರ್ತೇನೆ, ಇಲ್ಲೇ ಮಾಡಿಬಿಡು. ಸ್ನಾನ ಮಾಡ್ಕೊಂಡು ನಿಮ್ಮ ಮನೆಗೆ ಹೋದೆ ಅಂದ್ರೆ ನಿಂದಪ್ಪ ನಿನಗೆ ಮಾಡಿದಂಥ ಎಲ್ಲನೂ ಇದರೊಳಗೆ ದಾಟಿ ಹೋಗಿಬಿಟ್ಟಿರ್ತೈತಿ. ಮತ್ತು ನೀ ಈ ಕಡೆ ತಲೆ ಹಾಕಿ ಮಲಗಾಕೂ ಹೋಗಬೇಡ, ಈ ಕಡೆ ನೀ ಬರೋಕ್ಕೂ ಹೋಗಬೇಡ. ಏನು ನೀ ಬರ್ಬೇಕಂತಂದ್ರೆ ನಿನಗೇನಾರ ನನ್ಗೆ ಕೇಳ್ಬೇಕು ಅನ್ನಿಸ್ತರಂದ್ರೆ ನೀನು ಇಲ್ಲಿ ಬಾ, ದೂರ ಹೋಗಿ ಒಗೆದು ಇದನ್ನು ಬಂದು ಇಲ್ಲಿ ಜಳಕ ಮಾಡಿ ಹೋಗಿಬಿಡು. ಹಾಂ.
ಆಯಿತು ಗುರುಜಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನನಗೆ ಇದನ್ನೆಲ್ಲ ಸತ್ಯ ತಿಳಿಸಿದ್ರಲ್ಲ, ಅಷ್ಟೇ ಗೊತ್ತಾಯಿತು. ನನ್ನ ಹೆಂಡತಿ ಅಂತ ಹೆಂಡ್ತಿಗೆ ನಾನು ಮೋಸ ಮಾಡತ್ತೀನಿ. ನನ್ನನ್ನು ಅವಳಿಷ್ಟು ಇದನ್ನು ಮಾಡತ್ತಿದ್ಲು, ನಂಬಿದ್ಲು. ನಾನು ಅವಳ ನಂಬಿಕೆಗೆ ದ್ರೋಹ ಮಾಡಿಬಿಟ್ನಿ. ಇನ್ನು ಮುಂದೆ ಆಕೆಗೆ ಹಂಗೆ ಮಾಡಲ್ಲ, ಆಕಿನ ಚೆನ್ನಾಗಿ ನೋಡ್ಕೋತೀನಿ.
ನಮಸ್ಕಾರ. ಪ್ಲೀಸ್ ರೀ ಎಲ್ಲರೂ ತಾಯಿಲ ತಬ್ಲಿನ ಸೀರಿಯಲ್ ನೋಡ್ರಿ, ಸಪೋರ್ಟ್ ಮಾಡಿ. 2000 2500 ನೋಡತ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಅದೊಂದು ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವೇನು ಅನ್ಕೊಂಡ್ರಿ ಅಂದ್ರೆ ಈ ಕಥೆನ ಬಡ ಬಡ ಏನೇನು ಟ್ವಿಸ್ಟ್ ಅದಾವ ಅದನ್ನು ಕೊಟ್ಟು ಮುಗಿಸ್ಬಿಡೋಣ ಅಂತ ಅನ್ಕೊಂಡಿ. ಆದ್ರೆ ಇಲ್ಲ, ನಂಗೆ ಮುಗ್ಸೋಕೆ ಇಷ್ಟ ಇಲ್ಲ ಅದನ್ನು. ಮುಂದೆ ಶಾರದಾನ ಮಕ್ಕಳದು ಜೀವನದಾಗ ಏನಾಗೈತಿ, ಶಾರದಾನ ಮಕ್ಳು ಮುಂದೆ ಹೆಂಗೆ ಜೀವನ ಮಾಡ್ತಾ ಇದಾರೆ, ಶಾರದಾ ಮಕ್ಕಳಾದ್ಮೇಲೆ ಜೀವನ ಹೆಂಗೈತಿ, ಅವರು ಎಲ್ಲಿ ತನ ಇನ್ನೂ ಅವರು ಎಲ್ಲಿ ತನ ಕತೆ ಹೇಳ್ತಾರಲ್ಲ, ನಾನು ಅಲ್ಲಿ ತನ ಅವ್ರ ಕತೆನ ಮಾಡ್ಬೇಕಂತ ನನ್ನ ಆಸೆ ಐತಿ. ಅದರ ಅನಿಸಿಕೆ ಏನೈತಿ ಇದ್ರ ಕಮೆಂಟ್ ಒಳಗೆ ತಿಳಿಸ್ರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಇದು ಕಮೆಂಟ್ ಒಳಗೆ ನಾನು ಪಿನ್ ಮಾಡಿರ್ತೇನೆ. ನನ್ನ ಖಾನಾಪುರ ಕಾರ್ಟೂನ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹಂಗೆ ಇದನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಿಮಗೆ ಶಾರದಾಂದು ಅಕ್ಕ ಮಗಳದನ್ನು ಹೇಳ್ಬೇಕಂದ್ರೆ ಅವ್ರ ಮಗಳದು ಅವ್ರ ಮಕ್ಕಳ ಜೀವನದಲ್ಲಿ ಏನೇ ನಡೆದೈತಿ, ಅವ್ರಿಗೆ ಹೇಗದಾರ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಬೇಕಂತಂದ್ರೆ ಓಕೆ ಅಂತಂದ್ರೆ ನಾನು ಮುಂದಿಂದ ತಿಳಿಸ್ತೇನೆ. ಇಲ್ಲಾಂದ್ರೆ ಶಾರದಾನ ಲಾಸ್ಟ್ ಮಕ್ಕಳಾಗೋವರೆಗೂ ಅವ್ರ ಜೀವನ ಹೇಗಿತ್ತು ಅನ್ನೋದನ್ನ ತೋರಿಸಿ ಮುಗಿಸ್ಬಿಡ್ತೇನೆ. ನಿಮ್ಮ ಅನಿಸಿಕೆ ನಂಗೆ ಹೇಳ್ರಿ. ಇಲ್ಲಾಂದ್ರೆ ನೀವು ಬೇರೆ ಕತೆ ಮಾಡಿ, ಇದು ಇಂಟ್ರೆಸ್ಟ್ ಇಲ್ಲ, ನಂಗೆ ಬರೀ ಕಾಮಿಡಿ ಬೇಕಂತಂದ್ರೆ ನಾನು ಕಾಮಿಡಿ ಹುಡುಕಿ ಬರೆದಿಟ್ಟು ಆಮೇಲೆ ಕತೆ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ. ಇಲ್ಲ ಇದೇ ಇರಲಿ, ಇದನ್ನೇ ಕಂಟಿನ್ಯೂ ಮಾಡಿರಿ ಅಂದ್ರೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ನಿಮ್ಮ ಅನಿಸಿಕೆ ಪ್ರಕಾರ. ಯಾಕಂದ್ರೆ ನೋಡೋರ ನೀವು, ನಾನೇನೋ ಬಿಡ್ತೀನಿ, ನನಗೆ ಇದರಿಂದ ಉಪಯೋಗ. ನಿನ್ನ ಕೆಲವು ಜನ ಕಮೆಂಟ್ ಮಾಡಿದರು, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರು ನಂಗೆ. ಅದರಿಂದ ಒಬ್ಬರು ಅಂದರು, ಇದರಿಂದ ನಿಮಗೇನು ನಿಮಗೆ ಉಪಯೋಗ, ನಮಗೇನು ಉಪಯೋಗ, ನೀವು ಬಿಟ್ಟರೆ ನಾ ಬೇರೆದವ್ರ ವಿಡಿಯೋ ನೋಡ್ತೀನಿ, ನಿಮ್ದು ಅಷ್ಟೇ ಯೂಟ್ಯೂಬ್ ಒಳಗೆ ವಿಡಿಯೋ ಇಲ್ಲ, ನೀವು ಬಿಟ್ಟರೆ ನಾವು ಬೇರೆದವ್ರ ವಿಡಿಯೋಗಳು ನೋಡ್ತೀವಿ ಅಂತ ಕಮೆಂಟ್ ಹಾಕಿದ್ರು ಕೆಲವೊಬ್ರು. ಬಿಟ್ಟರೆ ಬಿಡ್ರಿ, ನಮಗೇನಾಗಬೇಕೈತಿ ಇದರಿಂದ, ಏನು ನಮ್ಗೆ ಕೊಡ್ತಾರೆ ನಾ ರೊಕ್ಕ, ಈ ರೀತಿ ಎಲ್ಲ ಕಮೆಂಟ್ ಹಾಕಿದ್ರು. ಹಾಕಲಿ, ಪರವಾಗಿಲ್ಲ, ನಾನು ಅವ್ರನ್ನ ಹೈಡ್ ಮಾಡಿ ಹೋಗೋದು ಬಿಟ್ಟೆ, ಆಯಿತು, ನನಗೇನು ಬೇಜಾರು ಅನಿಸ್ಲಿಲ್ಲ. ಆದ್ರೆ ಇಷ್ಟೊಂದು ಜನ ನಂಗೆ ನೀನು ಕಮೆಂಟ್ ಮಾಡಿದಾರಲ್ಲ, ಅಕ್ಕ ಪ್ಲೀಸ್ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ. ಅವ್ರ ವಿಡಿಯೋನ ಕಮೆಂಟ್ ನೋಡಿ ನಂಗೆ ಕಣ್ಣಲ್ಲಿ ನೀರು ಬಂತು. ಅಯ್ಯೋ, ಎಷ್ಟು ಜನ, ಇಷ್ಟೊಂದು ಜನ ನೋಡ್ತಾ ಇದ್ದಾರೆ, ಇಷ್ಟು ಜನ ನಂಗೆ 7777 ಸಬ್ಸ್ಕ್ರೈಬರ್ಸ್ ಅದಾರ. ಅಷ್ಟು ನನಗೆ ಖುಷಿ ಆಯಿತು. ಸಾಕು, ನಾನು ಇಷ್ಟು ಜನನ ಗಳಿಸಿದ್ದೀನಿ ಅನ್ನೋ ಒಂದು ಹೆಮ್ಮೆ ಬಂತು ನನಗೆ. ಸಾಕು ನನಗೆ, ಇಷ್ಟು ಜನ ನಾನು ಪಡ್ಕೋತೀನಿ ಅಲ್ಲ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೋಷಿಯಲ್ ಮೀಡಿಯಾದೊಳಗೆ ಅಷ್ಟು ಜನ ನಾನು ಪಡ್ಕೊಂಡಿದ್ದೀನಲ್ಲ, ಅಷ್ಟು ಸಾಕು, ನಂಗೆ ಖುಷಿ ಇದೆ. ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡ್ತೀನಿ. ಅವ್ರು ಯಾವ ಥರ ವಿಡಿಯೋ ಮಾಡೋ ಅಂತ ಹೇಳ್ತಾರೆ ಆ ಥರ ಮಾಡ್ತೀನಿ. ಇಲ್ಲ ಶಾರದಾನ ಕತೆ ಇದನ್ನೇ ಕಂಟಿನ್ಯೂ ಮಾಡು ಅಂದರೆ ಇದನ್ನೇ ಕಂಟಿನ್ಯೂ, ಯಾಕಂದರೆ ಇನ್ನೂ ಮುಂದೆ ಟ್ವಿಸ್ಟ್ ಇದಾವೆ. ಶಾರದಾಗೆ ಯಾವ ಥರ ಕಷ್ಟ ಕೊಟ್ಟರು, ಅದರಿಂದ ದೇವರು ಅವ್ರ ಅತ್ತೆಗೆ ಯಾವ ಥರ ಕಷ್ಟ ಕೊಟ್ಟ ಅನ್ನೋದನ್ನು ತೋರಿಸ್ಬೇಕಲ್ರಿ. ಹಾಗೆ ಹೆಂಗೆ ಎಂಡ್ ಮಾಡಕ್ಕೆ ಬರ್ತೈತಿ? ಅವರು ಏನ ಪಾಪ ಕತೆ ಹೇಳ್ತಾ ಇದ್ದಾರೆ, ಅವ್ರ ಅವ್ರ ಜೀವನದಲ್ಲಿ ಏನು ನಡೆದೈತಿ ಅದನ್ನು ತೋರಿಸಂದ್ರೆ ನಾನು ತೋರಿಸ್ತೀನಿ. ಬೇಡ ನಂಗೆ ಕಾಮಿಡಿದಿರಲಿ, ನಗೋ ಥರ ಇರಲಿ ಅನ್ನೋದಾರ ಇದನ್ನು ಬಿಡ್ತೀನಿ, ಅದನ್ನು ಮಾಡ್ತೀನಿ. ನಿಮ್ಮ ಅನಿಸಿಕೆ ಹೇಗೆ ಅನಿಸುತ್ತೋ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೋ ಅಂತ ತಿಳಿಸಿ ಆ ರೀತಿ ನಾನು ಮಾಡ್ತೀನಿ, ಓಕೆನಾ? ಪ್ಲೀಸ್ ಸಾಯಿಲ್ ತಬ್ಲಿ ನೋಡ್ರಿ, ಅದು ಭಾಳ ಚೆನ್ನಾಗಿದೆ. ಅದೇನು ಯಾರಿಗೂ ತೊಂದರೆ ಕೊಡೋದಲ್ಲ, ಏನೂ ಅಲ್ಲ, ಯಾರ್ದು ಕಷ್ಟ ಅಲ್ಲ, ಒಂದೊಂದು ಫ್ಯಾಮಿಲಿ ನಡೆಯುವಂಥ ಕತೆ ಅದು. ನಾನೇ ಕ್ರಿಯೇಟ್ ಮಾಡಿದ್ದೀನಿ. ನೀವು ಅದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದರಲ್ಲಿ ನಾನು ಮಾಡ್ಕೋಬೋದು, ಇದರಲ್ಲಿ ಆಗಲ್ಲ. ಯಾಕಂದರೆ ಇದು ಹೇಗೆ ನಡೆದಿದೆ ಅದನ್ನು ಹಾಗೆ ಮಾಡಬೇಕು, ಅದಕ್ಕೆ ಹೇಳಿದ್ದು, ಸರಿನಾ? ಎಲ್ಲರೂ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಹಂಗೆ ಕಮೆಂಟ್ ಬಾಕ್ಸ್ ಒಳಗೆ ಅದನ್ನು ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಚಾನಲ್ ಇನ್ನೊಂದು ಓಪನ್ ಆಗುತ್ತೆ. ಜಾಸ್ತಿ ಮಾತಾಡಿದ್ದನ್ನು ಅನ್ನೋರು ಇದನ್ನು ಸ್ಕಿಪ್ ಮಾಡಿ ನೀವು ವಿಡಿಯೋ ಸ್ಕಿಪ್ ಮಾಡಿಬಿಡ್ಬೋದು ಅಷ್ಟೇ.